ರಾಜ್ಯ ಸರ್ಕಾರ ಜೈನ ಮುನಿಗಳಿಗೆ ಸರ್ಕಾರದಿಂದ ಭದ್ರತೆ ನೀಡುವ ಭರವಸೆಯನ್ನು ನೀಡಿತ್ತು. ಆದರೆ ಇಲ್ಲಿವರೆಗೆ ಸರ್ಕಾರ ಕೊಟ್ಟ ಭರವಸೆಯನ್ನು ಈಡೇರಿಸಲಿಲ್ಲ. ಫೆಬ್ರವರಿ ಏಳರ ಗಡುವು ನೀಡಲಾಗಿತ್ತು. ಎಂಟರಂದು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ವರೂರಿ ನವಗ್ರಹ ತೀರ್ಥದ ಜೈನ ಮುನಿ ಗುಣಧರನಂದಿ ಶ್ರೀ ಹೇಳಿದರು. ಚಿಕ್ಕೋಡಿ ತಾಲೂಕಿನಲ್ಲಿ ಜೈನ ಮುನಿ ಹತ್ಯೆ ಖಂಡಿಸಿ ಅಮರಣಾಂತ ಉಪವಾಸ ಕೈಗೊಂಡಾಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸರ್ಕಾರ ಜೈನ ಮುನಿಗಳಿಗೆ ರಕ್ಷಣೆ ನೀಡುವಂಥ ಭರವಸೆಯನ್ನು ನೀಡಿದರು. ಆಗ ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆದುಕೊಳ್ಳಲಾಗಿತ್ತು. ಆದರೆ ಜೈನ ಮುನಿಗಳ ಪ್ರವಾಸ ವೇಳೆ ಶಾಲೆಗಳಲ್ಲಿ ಮಾಸದ ವ್ಯವಸ್ಥೆ, ಆಯೋಗ ಸ್ಥಾಪನೆ ಭರವಸೆಯನ್ನು ಕೂಡ ಸರ್ಕಾರ ಈಡೇರಿಸಿಲ್ಲ. ಫೆಬ್ರವರಿ ಏಳರ ಒಳಗೆ ಈಡೇರಿಸಲು ಸರ್ಕಾರಕ್ಕೆ ಗಡುವನ್ನು ನೀಡಲಾಗ್ತಾ ಇದೆ. ಇಲ್ಲವಾದಲ್ಲಿ ಫೆಬ್ರವರಿ ಎಂಟರಂದು ಜೈನ ಸಮುದಾಯದಿಂದ ಚಿಕ್ಕೋಡಿ ಶಾಮನೆವಾಡಿ ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು.
ಏಳನೇ ಫೆಬ್ರವರಿವರೆಗೆ ನಾವು ಅವ್ರ ಕಡೆ ಗುಡುಗೆ ಕೊಡ್ತಾ ಇದ್ದೇನೆ. ಇದ್ದಂಥ ಏಳನೇ ಫೆಬ್ರವರಿವರೆಗೆ ನಾವು ಜರ್ಕರ್ತ ಅವ್ರು ನಮ್ಮ ಬೇಡಿಕೆ ಜೈನ್ ಆಯೋಗ ಅಂತ ಏನು ಅಪೇಕ್ಷೆ ಮಾಡಿದ್ದು ಅದು ಕೊಡಲಾದರೆ, ಅದು ಮಾಡಲಾದರೆ ಒಂದು ಬೃಹತ್ ಎಂಟನೇ ತಾರೀಕು ಎಂಟನೇ ಫೆಬ್ರವರಿಗೆ ಒಂದು ಬೃಹತ್ ಪ್ರತಿಭಟನಾ ಒಂದು ಲಕ್ಷ ಜನ ಸೇರಿ ಶಮನೇವಾಡಿಯಲ್ಲಿ ಒಂದು ಆಯೋಜನೆ ಮಾಡಲಾಗಿದೆ. ಆದ ಕಾರಣ ಕರ್ನಾಟಕ ಸರ್ಕಾರದಿಂದ ಆತ್ಮೀಯ ನಿವೇದನೆ ಇದೆ. ಆ ದಯಾಳು ಸರ್ಕಾರ ತವಿದ್ದಂಥ ಜೈನ ಸಮಾಜಕ್ಕೆ ಒಂದು ನ್ಯಾಯ ಕೊಟ್ಟ ನೀವು ಮಾತು ಕೊಟ್ಟಿದ್ರೆ ಆ ಮಾತು ಪ್ರಕಾರ ನಡೆದು ಇದ್ದಂಥ ಒಳ್ಳೆ ರೀತಿಯಲ್ಲಿ ಅನುವು ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳಿಗೆ ಇದ್ದಂಥ ಈ ಎಜುಕೇಶನ್ ಫೀಲ್ಡಲ್ಲಿ ಸುದ್ದ ಗೋರ್ಮೆಂಟ್ ಸಾಕಷ್ಟು ಸಹಾಯ ಮಾಡಬೇಕಾ. ಈ ಕರೋನಾ ಟೈಮ್ದಲ್ಲಿ, ಕರೋನಾ ಸಮಯದಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಲ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿ ಆಗಲಿ, ಬಡವರ ವಿದ್ಯಾರ್ಥಿ ಆಗಲಿ, ಒ ಬಿ ಸಿ ವಿದ್ಯಾರ್ಥಿಗಳಿಗಾಗಲಿ ಅನೇಕ ಪ್ರಕಾರ ಸ್ಕಾಲರ್ಶಿಪ್ ಡೌನ್ ಮಾಡಿದ್ರ. ಆರ್ಥಿಕ ಬಲ ಇಲ್ಲ ಅಂತೇಳಿ ಸ್ಕಾಲರ್ಶಿಪ್ ಡೌನ್ ಮಾಡಿದ್ರ. ಆದ್ರೂ ಸುದ್ದ ಇದ್ದಂಥ ಸ್ಕಾಲರ್ಶಿಪ್ ಮೊದಲೇ ಹೆಂಗೆ ಸಿಗ್ತಿತ್ತ, ಮೊದಲಿನ ಕಾಲದಲ್ಲಿ ಏನು ಸ್ಕಾಲರ್ಶಿಪ್ ಎಲ್ಲ ಸಿಗ್ತಿತ್ತ ಬಡವರ ಮಕ್ಕಳಿಗೆ ಅಂತ ಸಿಗಬೇಕಂತೇಳಿ ಗೋರ್ಮೆಂಟ್ ಕಡೆ ಆತ್ಮೀಯ ನಿವೇದನೆ ಮಾಡ್ತಾ ಇದ್ದಾವೆ.